ಟೀಚರ್ ತುಂಬಾ ವಿಚಾರಗಳನ್ನ ಶಿವಾಜಿಯ ಬಗ್ಗೆ ಮಾತಾಡಿದ್ರು. ಅವರು ಮಾತಾಡಿದ ನಂತರ ನಮಗೆ ಮತ್ತೆ ಏನು ಮಾತಾಡ್ಲಿಕ್ಕಿಲ್ಲ. ನಿನ್ನೆ ಹೇಳಿದೆ ಮಾತಾಡುವಾಗ, ಮೇಡಮ್ ನೀವು ತುಂಬಾ ಮಾತಾಡಿ, ನಮ್ಗೆಲ್ಲ ಎರಡೆರಡು ನಿಮಿಷ ಮಾತಾಡಿದ್ರೆ ಸಾಕು, ನೀವು ತುಂಬಾ ಸಿದ್ಧರಾಗಿ ಬನ್ನಿ ಅಂತ. ಅವ್ರ ಮೇಲೆ ಒಂದು ಅಪಾರ ಗೌರವ. ನನ್ನ ಅಕ್ಕನಿಗೆ ಶಿಕ್ಷಕಿಯವರು, ನನ್ನ ಹೆಂಡತಿಗೂ ಶಿಕ್ಷಕಿ, ನನ್ನ ತಂಗಿಗೂ ಶಿಕ್ಷಕಿ, ಹಾಗೆ ಅವರ ಮೇಲೆ ಒಂದು ಅಪಾರ ಗೌರವ. ಬಂಧುಗಳೇ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ದೇಶದ ಚರಿತ್ರೆಯಲ್ಲಿ ಅನೇಕ ರಾಜ ಮಹಾರಾಜರುಗಳು, ಸಾಮ್ರಾಟರು, ಚಕ್ರಪತಿಗಳು, ಸಾಮಂತರು, ಅನೇಕ ಜನರು ಆಗಿ ಹೋಗಿದ್ದಾರೆ. ಅಕ್ಬರ್ ಇರ್ಬೋದು, ಸಾಮ್ರಾಟ್ ಅಶೋಕು, ಕಿತ್ತೂರ ರಾಣಿ ಚೆನ್ನಮ್ಮ, ಕೃಷ್ಣದೇವರಾಯ ಒಡೆಯರು, ಹೀಗೆ ಅನೇಕರು, ಶಿವಾಜಿ. ಆದರೆ ಕೆಲವೇ ಕೆಲವರ ಜನರ ದಿನವನ್ನ ಜನ್ಮದಿನಾಚರಣೆಯಾಗಿ ನಾವು ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಸಾವಿರಾರು ರಾಜರುಗಳಲ್ಲಿ ಕೆಲವೇ ಕೆಲವು ಜನರ ಜನ್ಮದಿನಾಚರಣೆಯನ್ನ ಸರ್ಕಾರ ಮಟ್ಟದಲ್ಲಿ ನಾವು ಯಾಕೆ ಆಚರಣೆ ಮಾಡ್ತೇವೆ ಅಂತ ಹೇಳಿದ್ರೆ, ಅವರ ಹುಟ್ಟು ಮತ್ತು ಸಾವಿನ ನಡುವೆ ಅವರು ನೀಡಿದ ಬದುಕಿನ ಸಂದೇಶಗಳು, ಅವರ ಆದರ್ಶಗಳು, ಅವರ ಸಿದ್ಧಾಂತಗಳು ಅದು ಜನರ ಬದುಕಿಗೆ ಈಗಲೂ ಪ್ರಸ್ತುತ ಆದಾಗ ಅಂತ ವ್ಯಕ್ತಿಗಳನ್ನ ಮಹಾನ್ ವ್ಯಕ್ತಿಗಳು ಅಂತ ನಾವು ಪರಿಗಣಿಸಿ ನಮ್ಮ ಜೀವನಕ್ಕೆ ಅವರು ಈಗಲೂ ಪ್ರಸ್ತುತ ಅನ್ನುವ ರೀತಿಯಲ್ಲಿ ಅವರನ್ನು ಆದರ್ಶವಾಗಿ ತಕೊಂಡು ಅವರ ಜನ್ಮ ದಿನಾಚರಣೆಗಳನ್ನು ಆಚರಣೆ ಮಾಡ್ತೇವೆ. ಅವರನ್ನು ಕಳೆದುಕೊಂಡ ದಿನವನ್ನ ಅವರ ನೆನಪಿನಲ್ಲಿ ಅದು ವಿಷಾದ ದಿನವಾಗಿಯೂ ಕೂಡ ಪುಣ್ಯತಿಥಿಯಾಗಿ ಕೂಡ ಆಚರಿಸ್ತೇವೆ. ಅಂಥವರಲ್ಲಿ ಶಿವಾಜಿ ಮಹಾರಾಜರು ಒಬ್ಬ ಶ್ರೇಷ್ಠ, ಒಬ್ಬ ರಾಜ ಸಾಮ್ರಾಟ ಆಗಿದ್ದ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವ ವಿಚಾರ. ಭಾರತ ದೇಶದ ಚರಿತ್ರೆಯ ಇತಿಹಾಸದಲ್ಲಿ ಸುವರ್ಣ ಪುಟಗಳಲ್ಲಿ, ಸುವರ್ಣಾಕ್ಷರಗಳಲ್ಲಿ ಬರೆದಿಟ್ಟಿರುವ ಒಂದು ಶ್ರೇಷ್ಠ ಹೆಸರು ಹೇಳಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಅಂತ ಹೇಳಲಿಕ್ಕೆ ಒಬ್ಬ ಮರಾಠ ಸಮಾಜದವನಾಗಿ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಮತ್ತು ಹೆಮ್ಮೆ ಪಡ್ಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿದ್ರೆ ಛತ್ರಪತಿ ಶಿವಾಜಿಯ ಆದರ್ಶಗಳು ಮತ್ತು ಆಡಳಿತ ಅನೇಕ ಕಾರಣಗಳಿಗೆ ಅದು ವಿಶೇಷತೆಗಳನ್ನು ಪಡೆದುಕೊಂಡಿದೆ ಅನ್ನುವಂಥದ್ದು ನಾವು ಇತಿಹಾಸದ ಪುಟಗಳಲ್ಲಿ ಎಲ್ಲ ರೀತಿಗಳಲ್ಲಿ ನಾವು ಅದನ್ನ ಓದಿದ್ದೇವೆ ಮತ್ತು ಅದನ್ನ ನೋಡಿದ್ದೇವೆ. ನಾನು ವಿಶೇಷವಾಗಿ ಈ ಭಾರತಾಂಬೆಯ ಹೆಮ್ಮೆಯ ಪುತ್ರಿ ಕನ್ನಡಾಂಬೆ, ಕನ್ನಡಾಂಬೆಯ ಮಗಳು ತುಳುವಪ್ಪೆ, ಆ ತುಳುವಪ್ಪೆಯ ಮಡಿಲಿನಲ್ಲಿ ಜೀಜಾಬಾಯಿ ಎನ್ನುವ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವ ನಾನು, ಕ್ಷತ್ರಿಯ ಮರಾಠ ಸಮಾಜ. ಇಲ್ಲಿ ಜೀಜಾಬಾಯಿ ಹೇಗೆ ಬಂದರು ಹೇಳಿದ್ರೆ, ಅಂದು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಜನ್ಮ ನೀಡಿ ಆದರ್ಶಗಳನ್ನು ಕೊಟ್ಟು ಒಬ್ಬ ಶ್ರೇಷ್ಠ ರಾಜರಾಗಿ ನಿರೂಪಿಸಿದ ರಾಜಮಾತೆ ಜೀಜಾಬಾಯಿ ಅಲ್ಲಿ ಹೇಗೆಯೋ, karkala ದಲ್ಲಿ ನನಗೆ ಜನ್ಮ ನೀಡಿದ ನನ್ನ ತಾಯಿ ಹೆಸರು ಕೂಡ ಜೀಜಾಬಾಯಿ. ಹಾಗೆ ನಾನು ಎಷ್ಟು ಅದೃಷ್ಟವಂತ ಈ ಸಂದರ್ಭದಲ್ಲಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸುವಂಥದ್ದು. ಬಂಧುಗಳೇ, ಇಂದು ಶಿವಾಜಿ ಮಹಾರಾಜರ ಜನ್ಮ ದಿನಾಚರಣೆಯನ್ನು ನಾವು ಆಚರಿಸುವಾಗ ಅವರ ಒಳ್ಳೆಯ ಗುಣಗಳನ್ನ ಚರ್ಚೆ ಮಾಡ್ತೇವೆ, ಅದರ ಬಗ್ಗೆ ಮಾತಾಡ್ತೇವೆ, ವಿಚಾರ ವಿನಿಮಯಗಳನ್ನು ಮಾಡ್ತೇವೆ. ಹಾಗೆ ಕೆಲವರು ಅವರ ಗುಣಗಳನ್ನ ಒಪ್ಪದವರು, ವಿರೋಧಿಸುವವರು, ಅನುಸರಿಸದವರು ಕೂಡ ದೇಶದಲ್ಲಿ, ಸಮಾಜದಲ್ಲಿ ಇದ್ದಾರೆ ಅನ್ನುವಂಥದ್ದು ನಾವು ನೋಡಿದ್ದೇವೆ. ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬ ರಾಜನಾಗಿ ಯುದ್ಧಗಳನ್ನು ಮಾಡಿ ವಿರೋಧಿಗಳನ್ನು ಕೊಲ್ಲುತ್ತಿದ್ದರು ಮತ್ತು ಗೆಲ್ಲುತ್ತಿದ್ದರು. ಛತ್ರಪತಿ ಶಿವಾಜಿ ಮಹಾರಾಜರ ಉದ್ದೇಶ ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತೇ ವಿನಃ ಛತ್ರಪತಿ ಶಿವಾಜಿ ಮಹಾರಾಜರ ಉದ್ದೇಶ ಧರ್ಮದ ವಿಸ್ತರಣೆ ಆಗಿರಲಿಲ್ಲ. ಅಂದಿನ ಕಾಲಘಟ್ಟದಲ್ಲಿ ಒಬ್ಬ ರಾಜನ ಉದ್ದೇಶ ಸಾಮ್ರಾಜ್ಯ ವಿಸ್ತರಣೆ, ಅದು ಧರ್ಮದ ವಿಸ್ತರಣೆ ಅಲ್ಲ. ಅದರ ಜೊತೆಯಲ್ಲಿ ಯಾವುದೇ ನಾಡಿನ ಮೇಲೆ ದಾಳಿ ಅಲ್ಲ. ಅದು ಕರ್ನಾಟಕದ ಮೇಲೆ ದಾಳಿ ಆಗುದು, ಹೈದರಾಬಾದ್ ದಾಳಿ ಆಗುದು, ಅದು ಯಾವಾಗ ಸಂಸ್ಥಾನಗಳು ನಾವು ರಾಜ್ಯ ಭಾಷಾವಾರು ಪ್ರಾಂತ್ಯಗಳನ್ನು ಮಾಡಿದಾಗ. ಅದರಿಂದ ಅಲ್ಲಿ ಧರ್ಮದ ವಿರುದ್ಧ ಯುದ್ಧ ಅಲ್ಲ, ಒಂದು ನಾಡಿನ ವಿರುದ್ಧ ಯುದ್ಧ ಅಲ್ಲ, ಅದು ಖಾಲಿ ಸಾಮ್ರಾಜ್ಯ ವಿಸ್ತರಣೆ ಯುದ್ಧ. ಆದ್ರಿಂದ ಕರ್ನಾಟಕದಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಸಂಘಟನೆ ಪರ ಕೆಲವು ಸಂಘಟನೆಗಳು ಹೇಳಿದ್ರೆ ಶಿವಾಜಿಯನ್ನ ಕನ್ನಡ ವಿರೋಧಿ ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ಇದು ಸರಿಯಲ್ಲ ಅಂತ ನಾನು ಹೇಳುವಂಥದ್ದು. ಶಿವಾಜಿ ಒಬ್ಬ ಧರ್ಮದ ವಿರೋಧಿ ಅನ್ನುವಂಥ ಮಾತುಗಳನ್ನು ಆಡ್ತಾರೆ, ಇದು ಕೂಡ ಸರಿಯಲ್ಲ. ಶಿವಾಜಿಯನ್ನ ಧರ್ಮಾಂಧ ಅಂತ ಹೇಳ್ತಾರೆ, ಅದು ಕೂಡ ಸರಿಯಲ್ಲ. ಶಿವಾಜಿ ಯಾವುದು ಧರ್ಮದವರನ್ನು ಕೊಲ್ಲಲು ಹುಟ್ಟಿದವನು ಅಲ್ಲ, ಯಾವುದೇ ಧರ್ಮದ ರಕ್ಷಣೆಗೋಸ್ಕರ ಇನ್ನು ಒಂದು ಧರ್ಮವನ್ನ ವಿರೋಧಿಸಿದವನಲ್ಲ. ಶಿವಾಜಿ ಈ ದೇಶದ ಚರಿತ್ರೆಯ ಒಬ್ಬ ಶ್ರೇಷ್ಠ ರಾಜನಾಗಿದ್ದ. ಶಿವಾಜಿಯನ್ನ ಒಂದು ಧರ್ಮದ ಸರ್ಕಲ್ನೊಳಗೆ ನಿಲ್ಲಿಸಿ ನಾವು ನೋಡುವುದನ್ನು ಬಿಟ್ಟು ಶಿವಾಜಿ ಈ ದೇಶದ ಒಬ್ಬ ಧರ್ಮಾತೀತ ರಾಜ್ಯ ಅಂತ ನೋಡಿದ್ರೆ ಶಿವಾಜಿಯ ಪರಂಪರೆ ಅದು ಈ ದೇಶದ ಇತಿಹಾಸದಲ್ಲಿ ಅತಿ ದೊಡ್ಡ ಒಂದು ಪರಂಪರೆಯಾಗಿ ನಮಗೆ ನೋಡ್ಲಿಕ್ಕೆ ಕಾಣ್ತದೆ ಅನ್ನುವಂಥ ಮಾತುಗಳನ್ನ ಇಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಯಾಕೆ ಶಿವಾಜಿಯನ್ನ ಒಂದು ಚೌಕಟ್ಟಿನೊಳಗೆ ಕೂತ್ಕೊಳಿಸಬೇಕು? ಶಿವಾಜಿಯ ಆಡಳಿತದಲ್ಲಿ ಎಲ್ಲಾ ಧರ್ಮದವರನ್ನು ಒಳಗೊಂಡ ಒಂದು ಒಳ್ಳೆಯ ಆಡಳಿತ ಇತ್ತು. ಎಲ್ಲ ಧರ್ಮದವರನ್ನ ಸಮನಾಗಿ ನೋಡುತ್ತಿದ್ದ ಪರಿಸ್ಥಿತಿ ಶಿವಾಜಿಯ ಕಾಲದಲ್ಲಿತ್ತು. ಹಾಗಿರುವಾಗ ಶಿವಾಜಿ ಯಾವತ್ತು ಧರ್ಮಾಂಧನಾಗಿರ್ಲಿಲ್ಲ ಅನ್ನುವಂಥದ್ದು ನಾವು ಕಳ್ಬೇಕು. ಮತ್ತು ಶಿವಾಜಿ ಎಲ್ಲರನ್ನೂ ಒಳಗೊಂಡ ಉತ್ತಮ ಆಡಳಿತಗಾರನಾಗಿದ್ದ ಅನ್ನುವಂಥದ್ದನ್ನು ಕೂಡ ನಾವು ಇತಿಹಾಸಗಳಲ್ಲಿ ನಾವು ನೋಡಿದ್ದೇವೆ. ಶೃಂಗೇರಿ ಮಠದ ವಿಚಾರಗಳು ಬಂದಾಗ ಶೃಂಗೇರಿ ಮಠಕ್ಕೆ ಶಿವಾಜಿ ದಾಳಿ ಮಾಡಿದರ, ಮರಾಠರು ದಾಳಿ ಮಾಡಿದರು ಅನ್ನುವಂತ ಕೆಲವು ತಿರುಚುವ ಇತಿಹಾಸ, ಕೆಲವರು ಇತಿಹಾಸವನ್ನ ತಿರುಚಿ ಬರೆಯುವವರು ಇತ್ತೀಚೆಗೆ ಜಾಸ್ತಿ ಆಗಿದ್ದಾರೆ. ಶಿವಾಜಿಯನ್ನ ಹೇಗೆ ಒಂದು ಧರ್ಮಕ್ಕೆ ಸೀಮಿತ ಮಾಡಿ ಒಂದು ಇತಿಹಾಸಗಳನ್ನ, ಹೊಸ ಇತಿಹಾಸಗಳನ್ನು ಬರೆದು ಜನರಿಗೆ ತಿಳಿಸುವ ಪ್ರಯತ್ನ ಮಾಡ್ತಾರೆಯೋ ಹಾಗೆ ಕೂಡ ಶೃಂಗೇರಿ ಮಠದ ವಿಚಾರದಲ್ಲಿ ಕೂಡ ಮರಾಠರು ಶಿವಾಜಿ ದಾಳಿ ಮಾಡಿದ ಅನ್ನುವಂಥದ್ದನ್ನ ಶಿವಾಜಿ ಮೇಲೆ ತರುವ ಪ್ರಯತ್ನಗಳು ಮಾಡ್ತಾರೆ. ಶಿವಾಜಿಯ ಹುಟ್ಟು ಮತ್ತು ಸಾವು 630ರಿಂದ 680. ಶೃಂಗೇರಿ ಮಠಕ್ಕೆ ಆಗುವ ದಾಳಿ 1796ರಲ್ಲಿ, ಅಂದ್ರೆ ಸರಿ ಸುಮಾರು 100 ವರ್ಷಗಳ ನಂತರ. ಆಗ ಎಲ್ಲಿಯ ಶಿವಾಜಿ? ಆಗ ಆಳ್ತಿದ್ದವರು ಪೇಶ್ವೆಗಳು. ಮರಾಠರ ದಾಳಿ ಅನ್ನೋದಕ್ಕೆ ಅದು ಮರಾಠ ಪೇಶ್ವೆಗಳ ದಾಳಿಯಾಗಿತ್ತು. ಅಂದ್ರೆ ಒಂದು ದೇವಸ್ಥಾನಕ್ಕೆ ಶಿವಾಜಿ ದಾಳಿ ಮಾಡಿ, ಶಿವಾಜಿಯ ಮರಾಠರು ದಾಳಿ ಮಾಡಿ ಹೇಳಿದ್ರೆ ಅದು ಶಿವಾಜಿಯ ಒಂದು ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಆಗ್ತದೆ ಅನ್ನುವಂಥದ್ದು ಒಬ್ಬ ಶಿವಾಜಿಯ ಅನುಯಾಯಿಯಾಗಿ ಮರಾಠ ಸಮಾಜದವನಾಗಿ ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸುವಂಥದ್ದು. ಆನಂತರ ಟಿಪ್ಪು ಸುಲ್ತಾನ ದೇವಸ್ಥಾನದ ರಕ್ಷಣೆ, ಟಿಪ್ಪು ಸುಲ್ತಾನ ಅವಧಿಯೇ ಬೇರೆ, ಶಿವಾಜಿಯ ಆ ವರ್ಷಗಳೇ ಬೇರೆ, ಆ 100 ವರ್ಷಗಳ ಹಿಂದಿನ ಅವಧಿ. ಇದು ಸ್ಪಷ್ಟತೆ ನಮಗೆ ಜನರಿಗೆ ಇರಬೇಕು ಅನ್ನುವಂಥದ್ದನ್ನ ನಾನು ಬಯಸುವಂಥದ್ದು. ಹೀಗೆ ಶಿವಾಜಿ ಅನೇಕ ಕಾರಣಗಳಿಗೆ ಒಬ್ಬ ಉತ್ತಮ ರಾಜನಾಗಿ ನಮ್ಗೆಲ್ಲ ಕಾಣ್ತಾನೆ. karkala ದಲ್ಲಿ ಮರಾಠ ಸಮಾಜ ಇವತ್ತು ನಾವು ಸುಮಾರು 1000ಕ್ಕೂ ಮಿಕ್ಕಿದ ಕ್ಷತ್ರಿಯ ಮರಾಠ ಸಮಾಜ ಅಂತ ಗುರುತಿಸಿಕೊಂಡ ಒಂದು ಸಮಾಜ karkala ದಲ್ಲಿದೆ. ಅದಕ್ಕೊಂದು ಸಣ್ಣ ಇತಿಹಾಸ karkala ದ ಒಬ್ಬರು ಧರ್ಮಸ್ಥಳದ ಪ್ರೊಫೆಸರ್ ಮಂಜುನಾಥ SDM ಕಾಲೇಜಿನ ಪ್ರೊಫೆಸರ್ ಬರೆದಿರುವ ಒಂದು ಇತಿಹಾಸ ಪುಸ್ತಕದಲ್ಲಿ ಅದು ಉಲ್ಲೇಖ ಇದೆ. ಶಿವಾಜಿಯ ಮರಣದ ನಂತರ ಅವರ ಮಗ ಎರಡನೇ ರಾಜಾರಾಮ ದಕ್ಷಿಣಕ್ಕೆ ತಮಿಳುನಾಡಿಗೆ ಬಂದಾಗ ಅಲ್ಲಿ ಔರಂಗಜೇಬನ ಉಪಟಳ ಜಾಸ್ತಿ ಆಗ ತಮಿಳುನಾಡಿಗೆ ಹೊರಡುವಾಗ ಮಧ್ಯದಲ್ಲಿ ಕೆಳದಿಯ ಚೆನ್ನಮ್ಮ ಸಿಗ್ತಾಳೆ. ಹಿಂದೆ ಕೆಳದಿ ಚೆನ್ನಮ್ಮನಿಗೂ ಶಿವಾಜಿಗೂ ತುಂಬಾ ಯುದ್ಧಗಳು ಆಗಿತ್ತು. ಕೆಳದಿ ಚೆನ್ನಮ್ಮನನ್ನ ರಾಜಾರಾಮ, ಕೆಳದಿ ಚೆನ್ನಮ್ಮ ರಾಜಾರಾಮನಿಗೆ ಅಲ್ಲಿ ಆಶ್ರಯ ಕೊಡ್ತಾಳೆ. ಕೆಳದಿ ಚೆನ್ನಮ್ಮನ ಜೊತೆಯಲ್ಲಿದ್ದ ಸಾಮಂತರ ಕೆಳಗೆ karkala ದ ಬೈರರಸರು ಬರ್ತಾರೆ. ಔರಂಗಜೇಬನ ದಾಳಿಯ ಭೀತಿಗೆ karkala, ವೇಣೂರು, ಬೆಳ್ತಂಗಡಿ, ಮಂಗಳೂರು ಇಲ್ಲಿಗೆಲ್ಲ ಬಂದಾಗ ಇಲ್ಲಿಯ ಸ್ಥಳೀಯ ರಾಜರುಗಳ ರಕ್ಷಣೆಗೆ ಕೆಳದಿ ಚೆನ್ನಮ್ಮನ ಜೊತೆಯಲ್ಲಿದ್ದ ಮರಾಠ ಸೈನಿಕರ ತಂಡವನ್ನ, ಗೇರಿಲ್ಲ ಯುದ್ಧವನ್ನು ಮಾಡಬಲ್ಲ ವಿಶೇಷ ತರಬೇತಿಯನ್ನು ಹೊಂದಿರುವ ಆ ಸೈನಿಕರನ್ನ ವೇಣೂರು, karkala, ಬೆಳ್ತಂಗಡಿ ಈ ಕಡೆಗೆ ಕೆಳದಿ ಚೆನ್ನಮ್ಮ ಕಳಿಸ್ತಾಳೆ. ಯಾಕೆ ಹೇಳಿದ್ರೆ ಬಲಿಷ್ಠವಾದ ಸೈನ್ಯ ತಂಡ ಈ ಸಾಮ್ರಾಜ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಳದಿ ಚೆನ್ನಮ್ಮ ಮತ್ತು ರಾಜಾರಾಮರ ಜೊತೆಯಾಗಿ ಸೈನ್ಯವನ್ನು ಕಟ್ಟಿರ್ತಾರೆ. ಆ ಸೈನ್ಯವನ್ನ ಇಲ್ಲಿ ಕಳಿಸಿಕೊಡ್ತಾರೆ. ಆ ಮೂಲಕ ಬಂದ karkala ಕ್ಕೆ ಬಂದವರೇ ಮರಾಠರು. ಈಗ ನಾವು karkala ದಲ್ಲಿ ಇರುವ ಮರಾಠರು. ಆಗ karkala ವನ್ನು ಆಳುತ್ತಿದ್ದ ಬೈರರಸರು ಈಗಿನ ಪ್ರಸ್ತುತ ಆನೇಕೆರೆಯಲ್ಲಿ ಇರುವ SNV ಶಾಲೆ ಜೈನ ಏನಿದೆ ಅದು ಅಂದಿನ ಅರಮನೆಯಾಗಿತ್ತು, ಜೈನರ ಅರಮನೆಯಾಗಿತ್ತು. ಇದು ಇತಿಹಾಸ. ಆ ಅರಮನೆಯ ಸುತ್ತಮುತ್ತ ಹೀಗೆ ಬಂದ ಮರಾಠ ಸೈನಿಕರನ್ನು ಸೈನ್ಯಾಧಿಕಾರಿಗಳಿಗೆ ಆಶ್ರಯ ಕೊಟ್ಟದ್ದು ಆ ಅರಮನೆ. ಈ ಅರಮನೆಯ ಸುತ್ತ ಮರಾಠರಿಗೆ ಇರಲು ಜಾಗ ಮತ್ತು ಭೂಮಿಯನ್ನು ಕೊಟ್ಟು ಆ ಮರಾಠರ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಆ ದೇವಸ್ಥಾನದ ಬೆಳವಣಿಗೆಗೆ, ಉತ್ಪತ್ತಿಗೆ ಒಂದು ಜಾಗವನ್ನ ಉಮ್ಮಳಿ ಬಿಟ್ಟುಕೊಟ್ಟು, 4 ಎಕರೆ ಜಾಗವನ್ನು ಉಮ್ಮಳಿ ಬಿಟ್ಟುಕೊಟ್ಟು ಆ ಮೂಲಕ ದೇವಸ್ಥಾನದಲ್ಲಿ ಉತ್ಪತ್ತಿಯನ್ನ ಕಂಡು ಮರಾಠ ಸಮಾಜ ಇಲ್ಲಿ ಬೆಳೀತಾ ಹೋಗ್ತದೆ. ಅದು ಕಾಳಿಕಂಬ, ಸಾಣೂರು, ಉಮ್ಮರಬೆಟ್ಟು, ವೇಣೂರು, ಜೋಡುಕಟ್ಟೆ, ನಾರಾವಿವರೆಗೂ ಹೀಗೆ ಮರಾಠರು ಕೃಷಿ ಭೂಮಿಗಳನ್ನ ಮಾಡಿಕೊಂಡು ಇಲ್ಲಿ ಜೀವನವನ್ನ ನಡೆಸ್ತಾ ಬರ್ತಾರೆ. ಅವರಿಗೆ ಸೇರ್ಲಿಕ್ಕೆ ಒಂದು ಕೇಂದ್ರ ಪ್ರದೇಶ ಆಗ್ತದೆ. ಅದು ಪ್ರಸ್ತುತ ಈಗ ಇರುವ ಹಿರಿಯಂಗಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಎಲ್ಲ ಮರಾಠ ಸಮುದಾಯ, ಕ್ಷತ್ರಿಯ ಮರಾಠ ಸಮುದಾಯ ಎನ್ನುವರು ಸೇರಿಕೊಂಡು ಆ ಮರಾಠರ ಏನು ಸಂಸ್ಕೃತಿ ಪದ್ಧತಿಗಳು ಇದೆ ಅದು ಇವತ್ತಿಗೂ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಏನು ಮರಾಠರ ಎಲ್ಲ ವಂಶಗಳು ನಾವು ನೋಡ್ತೇವೆ, ಪವಾರ್ ನೋಡ್ತೇವೆ, ಲಾಡ್ ನೋಡ್ತೇವೆ, ಮೋರೆ ನೋಡ್ತೇವೆ, ಸುರ್ವೆ ನೋಡ್ತೇವೆ, ಜಾಧವ್ ನೋಡ್ತೇವೆ. ಈ ಎಲ್ಲ ಮನೆತನಗಳು ಸುಮಾರು 32, 33 ಮನೆತನಗಳು karkala ದಲ್ಲಿ ಈಗಲೂ ಪ್ರಸ್ತುತವಾಗಿ ನಾವು ಜೀವನವನ್ನ ಇಲ್ಲಿ ಕುಟುಂಬ ಪದ್ಧತಿಯಲ್ಲಿ ಮಾಡ್ತಾ ಇದ್ದೇವೆ. ಮರಾಠರ ಎಲ್ಲ ಆಚರಣೆಗಳನ್ನು ಮಗು ಹುಟ್ಟಿದಾಗ ಮಗು ತೊಟ್ಟಿಲಿಂದ ಹಿಡಿದು ಮರಣದವರೆಗಿನ ಎಲ್ಲ ಆಚರಣೆಗಳನ್ನ, ಆ ಸಂಸ್ಕೃತಿಯನ್ನ, ಆ ಆಚರಣೆಯನ್ನ ಇವತ್ತಿಗೂ ಕೂಡ ನಾವು ಮರಾಠ ಮಾಡಿಕೊಂಡು ಬಂದಿದ್ದೇವೆ. ಮಡಿಕೇರಿಯಲ್ಲಿ ಅಲ್ಲಿ ಬೇರೆ ರಿಸರ್ವೇಶನ್ಗಳನ್ನು ಅವರು ಹೊಂದಿದ್ದಾರೆ, karkala ದಲ್ಲಿ ನಾವು ಬೇರೆ ರಿಸರ್ವೇಶನ್ಗಳನ್ನು ಹೊಂದಿದ್ದೇವೆ. ಅದು ಆ ಸಂದರ್ಭದ ಒಂದು ರಿಸರ್ವೇಶನ್ ವ್ಯತ್ಯಾಸಗಳಿಂದಾಗಿ ಆ ರಿಸರ್ವೇಶನ್ ನಲ್ಲಿ ವ್ಯತ್ಯಾಸಗಳನ್ನು ನಾವು ಕಾಣ್ತೇವೆ. ಈಗ ಒಂದು 2Aಗೆ ಸೇರಿಸಬೇಕು ಎನ್ನುವ ಒಂದು ಹೋರಾಟಗಳು ಮಹಾರಾಷ್ಟ್ರದಲ್ಲಿ ಆಗ್ತಾ ಇದೆ, ಉತ್ತರ ಕರ್ನಾಟಕದಲ್ಲಿ, ಕರ್ನಾಟಕದ ಕೆಲವು ಭಾಗಗಳೇ ಆಗ್ತಾ ಇದೆ. ಇದು karkala ದಲ್ಲಿ ಒಂದು ಸಮಾಜ, ಮರಾಠರ ಸಮಾಜದ ಇಲ್ಲಿ ಹೇಗೆ ಅನ್ನುವಂಥ ಕೆಲವರು ತುಂಬಾ ಜನರಿಗೆ ಜಿಜ್ಞಾಸೆ ಇದೆ. ಇಲ್ಲಿ ಮರಾಠರು ಇದ್ದಾರೆ, ಹೇಗೆ ಮರಾಠರು, ಎತ್ತಡ ಮಹಾರಾಷ್ಟ್ರ, ಎಲ್ಲಿಯ karkala ಇದ್ದಾಗ karkala ಕ್ಕೆ ಮರಾಠರು ಬರಲಿಕ್ಕೆ ಈ ಕಾರಣಗಳು ಆಯ್ತು. ಹಾಗೆ ಇಲ್ಲಿ ನಾವು ಬೆಳೆದವರು ಈ ತುಳುನಾಡಿನ ಕನ್ನಡದ ಸಂಸ್ಕೃತಿಯನ್ನು ನಮ್ಮ ಪೂರ್ವಜರು ನೂರಾರು ವರ್ಷಗಳಿಂದ ಬೆಳೆಸಿ ಬಂದು ಇವತ್ತು ಅಪ್ಪಟ ತುಳು ಅಪ್ಪನ ಮಗುವಾಗಿ, ಮಕ್ಕಳಾಗಿ, ಅಪ್ಪಟ ಕನ್ನಡಾಂಬೆಯ ಮಕ್ಕಳಾಗಿ, ಭಾರತಾಂಬೆಯ ಈ ಮಡಿಲಲ್ಲಿ ನಾವು ಒಂದು ಬದುಕುವ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಸಹೋದರತೆ ಸಹಬಾಳ್ವೆಯಲ್ಲಿ ಬದುಕನ್ನು ನಡೆಸ್ತಾ ಇದ್ದೇವೆ. ಎಲ್ಲರಿಗೆ ಪರಸ್ಪರ ಪ್ರೀತಿ ಸೌಹಾರ್ದತೆಯನ್ನು ತೆಗೆದುಕೊಂಡ ನಿಟ್ಟಿನಲ್ಲಿ ಬೆಳೀತಾ ಇದ್ದೇವೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಬಯಸುವುದು. ನಮ್ಮ ಒಂದು ಕೇಂದ್ರ ಪ್ರದೇಶ ಅದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಕಳೆದ 3 ವರ್ಷಗಳ ಹಿಂದೆ ಒಳ್ಳೆಯ ಜೀರ್ಣೋದ್ಧಾರ ಆಯ್ತು. ಹಿಂದಿನ ಸಮಾಜ ಬೆಳೆಸಿಕೊಂಡು ಬಂದದ್ದು ಬಹಳ ಕಷ್ಟದಲ್ಲಿ ಒಂದು ದೇವಸ್ಥಾನ. ಅಲ್ಲಿ ದೇವಸ್ಥಾನದಲ್ಲಿ ಇರುವ ಕಲ್ಲು ದೇವಿಯ, ಅದು 10ನೇ ಶತಮಾನದ ಅಂತ ಹೇಳ್ತಾರೆ, ಇತಿಹಾಸದಲ್ಲಿ ಬರೆದಿದ್ದಾರೆ. ಅದು ನೆಲ್ಲಿಕಾರಿನ ವಿಶೇಷ ಶಿಲೆಯಿಂದ ತಯಾರಿಸಿದ ಅದು ದೇವಿಯ ಮೂರ್ತಿ karkala ದ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲೂ ಇಲ್ಲ. ತಾವರೆ ಮೇಲೆ ನಿಂತಿರುವ ಆ ದುರ್ಗಾ ಮಾತೆ ಮೂರ್ತಿ ಎಲ್ಲೂ ಅವಿಭಜಿತ ದಕ್ಷಿಣ ಕನ್ನಡದ ನಮ್ಮ ಸುತ್ತಮುತ್ತ ಎಲ್ಲೂ ಆ ಮೂರ್ತಿಗಳಿಲ್ಲ. ಅಂದ್ರೆ ಅಂದಿನ ಕಾಲದಲ್ಲಿ ಆ ಶಿಲ್ಪಕಲೆಗೆ, ಆ ದೇವರ ಮೇಲಿನ ಭಕ್ತಿಗೆ ಈ ವಿಚಾರಗಳು ಮರಾಠರು ಹೇಗೆ ಇನ್ವಾಲ್ವ್ ಆಗಿದ್ರು ಅಂತ. ಅಂಬಾಭವಾನಿ ದೇವಸ್ಥಾನ ಕೂಡ ಹಿರಿಯಂಗಡಿಯಲ್ಲಿ ಮರಾಠರ ಒಂದು ಜಾಧವ ಕುಟುಂಬದ ಒಂದು ಆಳ್ವಿಕೆಯಲ್ಲಿ ಅವರ ಇದರಲ್ಲಿ ನಡೀತಾ ಇದೆ, ಈಗಲೂ ಅದು ಇದೆ, ಅಲ್ಲಿ ಸಾರ್ವಜನಿಕವಾಗಿ ನಡೀತಾ ಇದೆ, ಅದು ಅಂಬಾಭವಾನಿ. ಇದು ಯಾಕೆ ನಾನು ನಿಮ್ಗೆ ಹೇಳಿದೆ ಹೇಳಿದ್ರೆ, karkala ದಲ್ಲಿ ಮರಾಠರ ಇತಿಹಾಸದ ಬಗ್ಗೆ ಸ್ವಲ್ಪ ನಮ್ಗೆ ತಿಳಿದಿರ್ಲಿ ಅನ್ನುವಂಥದ್ದು.
ಹೀಗೆ ಮರಾಠರ karkala ದ ಬದುಕು ಆದ ನಂತರ ಈಗ ಒಂದು ಅತಿ ಪ್ರಮುಖ ವಿಚಾರ, ಜಯಂತಿಗಳ ಆಚರಣೆ ಮಾಡುವಾಗ ಬಹಳ ವಿಜೃಂಭಣೆಯಿಂದ ಖುಷಿಯಿಂದ ನಾವು ಆಚರಣೆ ಖುಷಿ. ಆದ್ರೆ ಜಯಂತಿ ಎಲ್ಲ ಮಾಡುವಾಗ ಎಲ್ಲರ ಒಗ್ಗೂಡಿಗೆ ಬೇಕು. ಅದು ಕೇವಲ ಶಿವಾಜಿ ಮಹಾರಾಜರ ಜಯಂತಿ ಅಲ್ಲ, ಯಾರೇ ದಾರ್ಶನಿಕರು ಇರಲಿ, ಅದು ಗಾಂಧೀಜಿಯವರಿರಲಿ, ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ, ಇತಿಹಾಸಗಾರರಿರಲಿ, ನಾರಾಯಣ ಗುರು ಇರಲಿ, ಬಸವಣ್ಣ ಇರಲಿ, ಬುದ್ಧ ಇರಲಿ, ಅಂಬೇಡ್ಕರ್ ಇರಲಿ, ಅವರ ಅನುಯಾಯಿಗಳು ಅಲ್ಲಿ ಭಾಗವಹಿಸಬೇಕು. ಕೇವಲ ಸರ್ಕಾರಿ ನೌಕರರು ಪಾಪ ಡ್ಯೂಟಿಯಲ್ಲಿ ಇದ್ದೀರಿ, ನೀವು ಬಂದು ಇಲ್ಲಿ ಕುತ್ಕೊಳ್ತೀರಿ ಅನ್ನುವಂತ ಪರಿಸ್ಥಿತಿಗೆ ನಾವು ಜಯಂತಿಗಳ ಆಚರಣೆ ಆಗ್ಬಾರ್ದು. ಎಲ್ಲೆಲ್ಲೋ ಸಭೆ ಸಮಾರಂಭಗಳಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಬಾವುಟ ಇಟ್ಕೊಂಡು ಘೋಷಣೆಗಳನ್ನು ಕೊಡ್ತೇವೆ. ಯಾರಿಗಾದ್ರೂ ಕಲ್ಲು ಹೊಡಿಬೇಕಾದ್ರೂ ಕೂಡ ಶಿವಾಜಿಯ ಬಾವುಟ ಹಿಡ್ಕೊಂಡು ಹೋಗ್ತೇವೆ. ಮತ ಕೇಳಲಿಕ್ಕೆ ಶಿವಾಜಿಯ ಹೆಸರನ್ನು ತಗೊಳ್ತೇವೆ. ಹಾಗಾದ್ರೆ ಶಿವಾಜಿಯ ಜನ್ಮ ದಿನಾಚರಣೆ ಯಾಕೆ ಬೇಡ? ಶಿವಾಜಿ ಜನ್ಮ ದಿನಾಚರಣೆ ಮಾಡುವಾಗ ಯಾಕೆ ಸಂಘ ಸಂಸ್ಥೆಗಳು ಎಲ್ಲವೂ ಸೇರಿಕೊಂಡು ನಾವೊಂದು ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕವಾಗಿ ಶಿವಾಜಿಯ ಜಯಂತಿಯನ್ನು ಆಚರಣೆ ಮಾಡುವ, ಶಿವಾಜಿ ಆದರ್ಶಗಳನ್ನ ಇಡೀ ಸಮಾಜಕ್ಕೆ ತಿಳಿಸುವ ಪ್ರಯತ್ನಗಳನ್ನ ನಾವು ಎಲ್ಲರೂ ಮಾಡುವ ಅಂತ ಯಾಕೆ ಯಾರು ದೊಡ್ಡ ಮನಸ್ಸು ಮಾಡಬಾರ್ದು? ಯಾಕೆ ಅದು ಕೇವಲ ಒಂದು ಕೋಣೆಯ ಒಳಗೆ ಕೆಲವೇ ಕೆಲವು ಅಧಿಕಾರಿಗಳಿಗೆ ಮಾತ್ರ ಯಾಕೆ ಜನ್ಮ ದಿನಾಚರಣೆ ಸೀಮಿತ ಆಗ್ತದೆ ಅನ್ನುವಂಥದ್ದು ಒಂದು ಬೇಜಾರು ಖಂಡಿತವಾಗಿಯೂ ನನ್ಗೆ ಇದೆ. ನಾನು ತುಂಬಾ ಸುಮಾರು 8-10 ವರ್ಷಗಳಿಂದ ತಾಲೂಕಿನಲ್ಲಿ ಈ Shivaji Jayanthi ಆಚರಣೆ ಮಾಡುವ ನೋಡ್ತೇನೆ. ಬರಬೇಕಾದ ಜನಪ್ರತಿನಿಧಿಗಳು ಬರುದಿಲ್ಲ, ಬರುದಿಲ್ಲ. ನಾನು ನೋಡಿದ್ದೇವೆ, ಮೊದಲು ಕಚೇರಿ ಒಳಗೆ ಮಾಡ್ತಾ ಇದ್ವಿ, ಈಗ ಸರ್ ಬಂದ ನಂತರ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ತುಂಬಾ ಜನ ಸೇರಿ ಮಾಡಿದ್ದೇವೆ. ಇಲ್ಲಾಂದ್ರೆ ಬೆರಳೆಣಿಕೆ ಜನ ಮಾತ್ರ, 4 ಜನ, 10 ಜನ, 15 ಜನ, ಮರು ದಿವಸ ಪೇಪರ್ ಅಲ್ಲಿ ಫೋಟೋ. ಅದೆಲ್ಲ ಆಗ್ಬಾರ್ದು. ಜನಪ್ರತಿನಿಧಿಗಳು ಬರ್ಬೇಕು, ಸೇರ್ಬೇಕು, ಆದರ್ಶಗಳನ್ನು ತಿಳಿಸಬೇಕು, 4 ಜನ ಶಿವಾಜಿಯ ತತ್ವಾದರ್ಶಗಳನ್ನು ಪಾಲಿಸಬೇಕು. ನಮ್ಮ karkala ಪುರಸಭೆಗೆ ಇವತ್ತು ನಾನು ಕೂಡ ಸದಸ್ಯನಾಗಿ ತುಂಬಾ ಜನಕ್ಕೆ ಕರೆದೆ ಆಮಂತ್ರಣ, ಬೇರೆಯವರಿಗೆ ಆಮಂತ್ರಣವಾಗಿ ಮುಟ್ಟಿದಲ್ವೋ ನನ್ಗೆ ಗೊತ್ತಿಲ್ಲ, ಆದ್ರೂ ಕೂಡ ಭಾಗವಹಿಸಿದಾಗ ಮಾತ್ರ ಈ ವಿಚಾರಗಳು ಬರ್ತದೆ. ನಾನು ಇವತ್ತು ಬೆಳಿಗ್ಗೆ ಬರುವಾಗ ಸುರಕ್ಷಾ ಆಶ್ರಮ ಅಂತ ಒಂದು ವೃದ್ಧಾಶ್ರಮ ಇದೆ, ಅಲ್ಲಿಗೆ ಹೋಗಿ ನಾವು ಇಡೀ ಸಮಾಜದವರು ಹೋಗಿ ಅಲ್ಲಿಗೆ ಆಹಾರ ಕಿಟ್ಗಳನ್ನ, ಅಲ್ಲಿ ಅತೀ ಅಗತ್ಯ ಒಂದು ಶಿವಾಜಿಯ ಹೆಸರು ಹೇಳಿ ಅವರು ಇವತ್ತು 2 ತುತ್ತಿನ ಊಟ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟೆವು. ಸುಮಾರು 10,000 ರೂಪಾಯಿ ಆಹಾರ ಕಿಟ್ಗಳನ್ನ ಆ ಸುರಕ್ಷಾ ವೃದ್ಧಾಶ್ರಮಕ್ಕೆಲ್ಲ ಕೊಟ್ಟು ಅವರಿಗೆ ಬಂದೆವು. ಯಾಕಂದ್ರೆ ಇವತ್ತು ಆಚರಣೆಯನ್ನ ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನುವ ಉದ್ದೇಶದಿಂದ ಇದನ್ನೆಲ್ಲ ಮಾಡಿ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಶಿವಾಜಿಯ ಜಯಂತ್ಯೋತ್ಸವಗಳು ಒಂದು ಅರ್ಥಪೂರ್ಣವಾಗಿ ಎಲ್ಲರ ಕೂಡುವಿಕೆಯ, ಎಲ್ಲ ಸೇರುವಿಕೆಯ ಒಂದು ಆಗ್ಲಿ. ಮರಾಠ ಸಮಾಜ karkala ದ ಸೌಹಾರ್ದತೆಯ ಬದುಕಿಗೆ ಒಂದು ಪೂರಕವಾದ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡುತ್ತಾ, ಎಲ್ಲರನ್ನು ಸೇರಿಕೊಂಡ, ಎಲ್ಲರನ್ನು ಒಗ್ಗೂಡಿಕೊಂಡ, ಎಲ್ಲರಲ್ಲಿ ಪ್ರೀತಿ ವಿಶ್ವಾಸವನ್ನು ತುಂಬಬಲ್ಲ, ಧೈರ್ಯವನ್ನು ತುಂಬಬಲ್ಲ ಒಂದು ಒಳ್ಳೆಯ ಸಮಾಜವಾಗಿ ಬೆಳೀತದೆ. ನಮ್ಮಲ್ಲಿರುವ ಎಲ್ಲ ಪ್ರತಿಭೆಗಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೆಳೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಒಂದು ಸಣ್ಣ ಸಮಾಜವು ಎಲ್ಲರ ನಡುವೆ ಒಂದು ಬೆಳೆಯುವಂತ ದೊಡ್ಡ ಸಮುದಾಯವಾಗ್ಲಿ, ಒಂದು ಸಮಾಜಕ್ಕೆ ಉತ್ತಮ ಸಂದೇಶವನ್ನ, ಕೊಡುಗೆಯನ್ನು ಕೊಡುವಂತ ಅವಕಾಶಗಳು ಆ ದೇವರು ಕರುಣಿಸಲಿ ಎನ್ನುವಂತ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ ತಾಲೂಕು ದಂಡಾಧಿಕಾರಿಯವರು ಮತ್ತು ಆಚರಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ಬಿಡುವು ಮಾಡಿ ತಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿ ಇಲ್ಲಿರುವ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಸಮಾಜ ಬಂಧುಗಳಿಗೆ ನಾನು ವಿಶೇಷವಾದ ಕೃತಜ್ಞತೆಯನ್ನ, ಧನ್ಯವಾದವನ್ನು ತಲೆಬಾಗಿ ನಾನು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.